ಎರಡೂವರೆ ಲಕ್ಷಕ್ಕೂ ಅಧಿಕ ಆಪರೇಷನ್ ಮಾಡಿ ಸಾಕಷ್ಟು ಜನರ ಒಂದು ಜೀವನ ಉಳಿಸಿರುವಂತ ಕೀರ್ತಿನ ಪಡೆದಿದ್ದಾರೆ ಡಾಕ್ಟರ್ ರವಿಕುಮಾರ್ ಸರ್. ಇವಾಗ ಸದ್ಯಕ್ಕೆ ಮುಖ್ಯಮಂತ್ರಿಗಳ ಗೌರವಾನ್ವಿತ ವೈದ್ಯಕೀಯ ಸಲಹೆಗಾರರಾಗಿ ಕೆಲಸ ಮಾಡ್ತಿದ್ದಾರೆ.
ನಮ್ಮ ತಾಯಿ ಆವತ್ತು ನೋಡು ಡಾಕ್ಟ್ರು ಬರ್ತಾವ್ರೆ, ನೀನೂ ಚೆನ್ನಾಗಿ ಓದಿದ್ರೆ ಅವ್ರಂಗೆ ಡಾಕ್ಟರ್ ಆಗ್ಬೋದು ಅಂತ ಆವತ್ತು ಹಾಸ್ಪಿಟ್ಲಿಗೆ ಹೋದಾಗ ಹೇಳಿ.
ಓಕೆ ಹ್ಮ್ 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 ಡಾಕ್ಟರ್ ವೃತ್ತಿನ ಸಾಕಷ್ಟು ಜನ ದೇವ್ರಿಗೆ ಹೋಲಿಕೆ ಮಾಡ್ತಿರ್ತಾರೆ. ವೈದ್ಯೋ ನಾರಾಯಣ ಹರಿ ಅಂತ ಕೂಡ ತುಂಬಾ ಕರೀತಿರ್ತಾರೆ.
ಜೀವನದಲ್ಲಿ ಒಂದು ಸ್ವಲ್ಪ ಏರುಪೇರು ಆದರೂ ಕೂಡ ನಾನು ವಾರಗಟ್ಟಲೆ ನಿದ್ದೆ ಮಾಡಿದ್ದೆ ಇರ್ತಕ್ಕಂಥ ಸಮಯ ಇದೆ.
ಹ್ಮ್
ನಾನು, ನನ್ನ ತಮ್ಮ, ನನ್ನ ಚಿಕ್ಕಪ್ಪನ ಮಕ್ಕಳು, ನಮ್ಮ ಮಾವನ ಮಕ್ಕಳೆಲ್ಲ ಅವರೆಲ್ಲರೂ ನಮ್ಮ ತಾತ ತಿನ್ಬೇಕಾದ್ರೆ ಎದುರುಗಡೆ ಕೂತ್ಕೊಂಡು ನೋಡ್ಕೊಂಡು ಕೂತ್ಕೊಂತ ಇದ್ರು.
ಹ್ಮ್
ನಾವು English A B C D ಕಲ್ತಿದ್ದು ಐದನೇ ತರಗತಿಗೆ ಹೋದಾಗ, ಮಾತಾಡೋದನ್ನ ಕಲ್ತಿದ್ದು ಎಂ ಬಿ ಬಿ ಎಸ್ ಸೇರಿ.
ಹ್ಮ್ ಹ್ಮ್ ಆತ್ಮೀಯ ವೀಕ್ಷಕರೇ, ತಮಗೆ Swarasya Madhyama ಚಾನಲ್ಗೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಡಾಕ್ಟರ್ ಅನ್ನೋದು ಪವಿತ್ರ ವೃತ್ತಿ ಅಂತ ಕರೀತಾರೆ. ಸೊ ಡಾಕ್ಟರ್ ಆಗ್ಬೇಕನ್ನೋ ತುಂಬಾ ಜನರ ಕನಸು ಕೂಡ ಆಗಿರ್ತದೆ. ಆದ್ರೆ ಸೆವೆಂಟೀಸ್ ಅಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ಒಂದು ದಶಕದಲ್ಲಿ ಏನಿತ್ತು, ಆ ಡಾಕ್ಟರ್ ಆಗ್ಬೇಕನ್ನೋ ಕನಸು ತುಂಬಾ ಜನಕ್ಕೆ ಇದ್ರು ಕೂಡ ಸಾಕಾರ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಿತ್ತು. ಏಕೆ ಅಂತಂದ್ರೆ ಅವಾಗ ಡಾಕ್ಟರ್ ಆಗ್ಬೇಕನ್ನೋ ಪರಿಕಲ್ಪನೆ ತುಂಬಾ ದೊಡ್ಡದಾಗಿತ್ತು. ಆಮೇಲೆ ಆ ಒಂದು ಡಾಕ್ಟರ್ ಆಗ್ಬೇಕನ್ನೋ ಕಲ್ಪನೆಗೆ ಆ ಒಂದು ಟೈಮ್ ಅಲ್ಲಿ ಆ ಒಂದು ಬಡತನದ ಒಂದು ಹುಟ್ಟಿರುವಂತವ್ರು ಡಾಕ್ಟರ್ ಆಗ್ಬೇಕಂದ್ರೆ ತುಂಬಾ ದೊಡ್ಡ ಕಬ್ಬಿಣದ ಕಡಲೆ ಅಂತಾನೆ ಹೇಳ್ಬೇಕು. ಆ ತರ ಒಂದು ಪರಿಸ್ಥಿತಿ ಇತ್ತು. ಸೊ ಅಂತ ಒಂದು ಟೈಮ್ ಅಲ್ಲಿ ಹಾಸನದ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದಂತಹವರು ಇವತ್ತು ದೊಡ್ಡ ಒಂದು ಮಟ್ಟಕ್ಕೆ ಆ ವೈದ್ಯ ವೃತ್ತಿಯಲ್ಲಿ ಹೆಸರನ್ನು ಪಡೆದು ಸುಮಾರು ಎರಡು ಲಕ್ಷ ಎರಡೂವರೆ ಲಕ್ಷಕ್ಕೂ ಅಧಿಕ ಆಪರೇಷನ್ ಮಾಡಿ ಸಾಕಷ್ಟು ಜನರ ಒಂದು ಜೀವನ ಉಳಿಸಿರುವಂತ ಕೀರ್ತಿನ ಪಡೆದಿದ್ದಾರೆ ಡಾಕ್ಟರ್ ರವಿಕುಮಾರ್ ಸರ್. ಇವಾಗ ಸದ್ಯಕ್ಕೆ ಮುಖ್ಯಮಂತ್ರಿಗಳ ಗೌರವಾನ್ವಿತ ವೈದ್ಯಕೀಯ ಸಲಹೆಗಾರರಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ನಮ್ಗೆ ತುಂಬಾ ಹೆಮ್ಮೆ ಇದೆ ಇವತ್ತು ಸರ್ನ ಇಂಟರ್ವ್ಯೂ ಮಾಡ್ತಿರೋದು. ಸೊ ಮೊದಲದಾಗಿ ಸರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ಇದೀನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಎಲ್ಲ ವೀಕ್ಷಕರಿಗೂ ನನ್ನ ನಮನಗಳು, ತ್ಯಾಗರಾಜ್ಗೂ ಕೂಡ ನನ್ನ ವಂದನೆಗಳು.
ಸರ್, ಇಷ್ಟು ವರ್ಷದ ಸುದೀರ್ಘ ಒಂದು ಜರ್ನಿಲಿ ಸೊ ತಮಗೆ ವೈದ್ಯಕೀಯ ವೃತ್ತಿ ಅನ್ನೋದು ಎಷ್ಟು ತೃಪ್ತಿ ಕೊಟ್ಟಿದೆ ಸರ್?
ವೈದ್ಯಕೀಯ ವೃತ್ತಿನೇ ನನ್ನ ಒಂದ್ ರೀತಿ ಹೇಳಬೇಕು ಅಂತ ಅಂದ್ರೆ, ನಾನು ಪ್ರತಿದಿನ ಸಂಜೆ ರಾತ್ರಿ ಮನೆಗೆ ಹೋಗಬೇಕಾದ್ರೆ ಇವತ್ತು ನಾನು ಏನೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿದೆ, ಮತ್ತೆ ಇವತ್ತು ನಾನು ಆಪರೇಷನ್ ಮಾಡಿರೋದು ತೃಪ್ತಿ ಆಗಿದೆಯಾ ಅಂತ ಅಂದ್ರೆ ಅದೇ ನನಗೆ ತುಂಬಾ ಅತ್ಯಂತ ಸಂತೋಷವಾದ ಒಂದು ಟೈಮು ಅನಿಸುತ್ತೆ. ಅದಿದ್ರೆ ನೆಮ್ಮದಿಯಾಗಿ ರಾತ್ರಿ ಮಲಗ್ತೇನೆ.
ಓಕೆ.
ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ, ವೃತ್ತಿ ಜೀವನದಲ್ಲಿ ಒಂದು ಸ್ವಲ್ಪ ಏರುಪೇರು ಆದರೂ ಕೂಡ ನಾನು ವಾರಗಟ್ಟಲೆ ನಿದ್ದೆ ಮಾಡಿರದೇ ಇರ್ತಕ್ಕಂಥ ಸಮಯ ಇದೆ.
ಹ್ಮ್ ಹ್ಮ್
ಹಾಗಾಗಿ ವೈದ್ಯಕೀಯ ವೃತ್ತಿ ಅನ್ನೋದನ್ನ ನಾನು ನನ್ನ ಜೀವನದಲ್ಲಿ ಬಹಳ ಅತ್ಯಂತ ಮಹತ್ವಪೂರ್ಣವಾದ ಒಂದು ವೃತ್ತಿ ಅಂತ ನಾನು ಭಾವಿಸ್ತೇನೆ.
ನಂತರ ಸರ್, ಈಗ ಡಾಕ್ಟರ್ ವೃತ್ತಿನ ಸಾಕಷ್ಟು ಜನ ದೇವ್ರಿಗೆ ಹೋಲಿಕೆ ಮಾಡ್ತಿರ್ತಾರೆ, ವೈದ್ಯೋ ನಾರಾಯಣ ಹರಿ ಅಂತ ಕೂಡ ತುಂಬಾ ಕರೀತಿರ್ತಾರೆ. ಸೊ ನಿಮ್ಮ ಜೀವನದಲ್ಲಿ ಆ ತರದ ಇನ್ಸಿಡೆಂಟ್ ಯಾವ್ದಾದ್ರು ಒಂದ್ ಮೆಲ್ಕ್ ಹಾಕ್ಬೋದಂತ?
ಹ್ಮ್. ಇಲ್ಲ, ಒಂದು ಎರಡು ಅಂತ ಇಲ್ಲ.
ಹ್ಮ್
ಈಗ ಹೆಚ್ಚು ಕಡಿಮೆ ನಾವು ಒಂದು ಜನರೇಷನ್ ದಾಟಿ ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ನಾನು ವೈದ್ಯ ಆಗಬೇಕು ಅನ್ನೋ ಒಂದು ಕನಸು ಕಾಣದೇ ಇದ್ರೂ ಆದದ್ದ ಸಮಯದಲ್ಲಿ ಗೌರವ ಇದ್ದಿದ್ದು, ಡಾಕ್ಟರ್ ಮೇಲೆ ಇದ್ದಂಥ ಒಂದು ನಂಬಿಕೆ, ಮತ್ತೆ ಪರಸ್ಪರ ವೈದ್ಯ ವೈದ್ಯರಿಗೂ ಕೂಡ ಒಂದು ರೋಗಿಗಳ ಮೇಲೆ ಇದ್ದಿದ್ದ ನಂಬಿಕೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಡಿಮೆ ಬಹಳ ಕ್ಷೀಣಿಸಿದೆ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಹ್ಮ್ ಓಕೆ.
ಈಗ ನಾನು ನೋಡ್ತಾ ಇರೋದಕ್ಕೂ ನಾವು ವೃತ್ತಿಯನ್ನು ಪ್ರಾರಂಭ ಮಾಡಿದಾಗ ಇದ್ದಿದ್ದಂಥ ವೈದ್ಯರು ಮತ್ತು ರೋಗಿಗಳ ಸಂಬಂಧ ಬಹಳಷ್ಟು ಬದಲಾವಣೆ.
ಹ್ಮ್ ಹ್ಮ್ ಓಕೆ. ನಂತರ ಸರ್, ಯಾರೇ ಒಬ್ಬ ಅಚೀವರ್, ಅಂದ್ರೆ ಮುಖ್ಯವಾಗಿ ನಿಮ್ಮ ವೈದ್ಯಕೀಯ ಕ್ಷೇತ್ರದ ಅಚೀವರ್ ಯಾರೇ ಇದ್ರು ಕೂಡ, ಸೊ ಅವ್ರು ಅಚೀವ್ ಮಾಡೋದಕ್ಕೆ ಮುಖ್ಯವಾಗಿ ಬಾಲ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸರ್. ಸೊ ಹಂಗಾಗಿ ನಿಮ್ಮ ಬಾಲ್ಯ ಜೀವನದ ವಿಷಯಕ್ಕೆ ಹೋದ್ರೆ ನಿಮ್ಮ ಕುಟುಂಬದ ಹಿನ್ನೆಲೆ ಮತ್ತೆ ನಿಮ್ಮ ಮನೆತನದ ಹಿನ್ನೆಲೆ ಯಾವ ತರ ಇತ್ತು ಅಂತ ಸರ್?
ನೋಡಿ, ನಾವು ಹುಟ್ಟಿದ್ದು ಒಂದು ಬಯಲುಸೀಮೆನಲ್ಲಿ ಬಹಳ ಚಿಕ್ಕ ಹಳ್ಳಿ, ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಹಳ್ಳಿ ಮೈಸೂರು ಅನ್ನೋ ಒಂದು ಗ್ರಾಮದಲ್ಲಿ ನಾನು ಜನಿಸಿದ್ದು.
ಓಕೆ. ಹ್ಮ್
ಆ ಗ್ರಾಮದಲ್ಲಿ ಇದ್ದಿದ್ದು ಬಹಳ ಅತ್ಯಂತ ಹಿಂದುಳಿದ ವರ್ಗದ ಒಂದು ಕುಟುಂಬ.
ಹ್ಮ್
ಆದರೆ ನಮ್ಮ ಬಹಳ ದೊಡ್ಡ ಕುಟುಂಬ. ನಾವು ತಂದೆ ತಾಯಂದ್ರ ಜೊತೆಗೆ ನಮ್ಮ ಚಿಕ್ಕಪ್ಪಂದ್ರು, ಅವ್ರ ಮಕ್ಕಳು, ನಮ್ಮ ಸೋದರತ್ತೆ ಸೋದರತ್ತೆ ಅವರೆಲ್ಲರೂ ಒಟ್ಟಾಗಿ ಇದ್ದಿದ್ರಿಂದ ಬಹಳ ದೊಡ್ಡ ಒಂದು ಕುಟುಂಬ.
ಅಂದ್ರೆ ತುಂಬಾ ಅವಿಭಕ್ತ ಕುಟುಂಬ ಅಂತ. ಹ್ಮ್
ಆದ್ರೂ ನಮ್ಮ ತಂದೆ ವೃತ್ತಿನಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ರು.
ಓಕೆ.
ನಂತರ ನಮ್ಮ ಚಿಕ್ಕಪ್ಪ ಅವರು ಕೂಡ ಸರ್ಕಾರಿ ಸೇವೆನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು.
ಹ್ಮ್
ನನ್ನ ಬಾಲ್ಯದ ನಂತರ ಸ್ವಲ್ಪ ಬಾಲ್ಯದ ದಿನಗಳಲ್ಲೇ ನಮ್ಮ ಅಕ್ಕನಿಗೆ ಮದುವೆ ಆಯಿತು. ಆವಾಗ ನಮ್ಮ ಭಾವನು ಒಬ್ಬರು ಇಂಜಿನಿಯರ್ ಆಗಿ ಇದ್ದರು. ಆವಾಗ ನಮಗೆ ಒಂದು ಸ್ವಲ್ಪ ಪರಿಸ್ಥಿತಿ ಸುಧಾರಿಸ್ತು.
ಹ್ಮ್ ಓಕೆ.
ಅದಕ್ಕೆ ಮುಂಚೆ ನಾನು ನೆನೆಸ್ಕೋಬೇಕು ಅಂತ ಅಂದರೆ ನಮ್ಮಲ್ಲಿ ಇದ್ದಿದ್ದು ರಾಗಿ ಅಷ್ಟೇ.
ಹ್ಮ್ ಹ್ಮ್
ರಾಗಿನ ಹೆಚ್ಚಾಗಿ ಬೆಳೆಯೋರು.
ಓಕೆ.
ಅಪರೂಪಕ್ಕೆ ಕಾರ್ ಭತ್ತ ಅಂತ ಹಾಕಿ ಕೆಂಪು ಭತ್ತನ ಬೆಳೀತಾ ಇದ್ರು.
ಹ್ಮ್ ಹ್ಮ್ ಎಸ್.
ನಾವು ಪ್ರತಿದಿನ ಊಟ ಬೆಳಿಗ್ಗೆ ತಿಂಡಿ ರೊಟ್ಟಿ, ರಾತ್ರಿ ಮಧ್ಯಾಹ್ನ ರಾತ್ರಿ ಮುದ್ದೆನೆ ನಮಗೆ ಇದ್ದಿದ್ದು ಊಟ.
ಹ್ಮ್ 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 ಓಕೆ.
ಯಾರಾದರೂ ನೆಂಟರುಗಳು ಬಂದರೆ ಹಬ್ಬ ಹರಿದಿನಗಳ ಬಂದಾಗ ಮಾತ್ರ ನಮಗೆ ಅನ್ನ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ನಾನು ಬಾಲ್ಯದ ದಿನದಲ್ಲಿ ಈ ಊಟದ ವಿಚಾರ ಬಂದಾಗ ನೆನೆಸ್ಕೋಬೇಕು ಅಂದ್ರೆ,
ಹ್ಮ್
ಆವಾಗ ಉಪ್ಪಿಟ್ಟು ಅಂತ ಅಂದ್ರೆ ಬಹಳ ಶ್ರೀಮಂತರ ಮನೆಯಲ್ಲಿ ಮಾಡುವಂತ ತಿಂಡಿ.
ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ನಮ್ಮ ತಾತನಿಗೆ, ನಮ್ಮ ತಂದೆ ಬೇರೆ ಊರಿನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರು.
ಹ್ಮ್
ನಮ್ಮ ತಾತ ಅವ್ರಿಗೆ ಹಲ್ಲೆಲ್ಲ ಇಲ್ಲದೆ ಇದ್ದಿದ್ದಕ್ಕೆ ಅವರು ರೊಟ್ಟಿ ತಿನ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಆ ಉಪ್ಪಿಟ್ಟು ಮಾಡಿ ಅವ್ರು ತಿನ್ನೋ ಟೈಮ್ಗೆ ಬೆಳಗ್ಗೆ ಎಂಟೂವರೆಗೆ ನಾವಿನ್ನೂ ಸ್ಕೂಲ್ಗೆಲ್ಲ ರೆಡಿ ಆಗಿರ್ತಿದ್ವಿ.
ಹ್ಮ್ ಓಕೆ. ಓಕೆ.
ಇದ್ದವರು ಒಂದು ಐದಾರು ಜನ ಸಣ್ಣ ಮಕ್ಕಳಿದ್ವಿ ನಾವು.
ಹ್ಮ್ ಹ್ಮ್
ನಾವು ನಮ್ಮ ನಾನು ನನ್ನ ತಮ್ಮ, ನಮ್ಮ ಚಿಕ್ಕಪ್ಪನ ಮಕ್ಕಳು, ನಮ್ಮ ಮಾವನ ಮಕ್ಕಳೆಲ್ಲ ಅವರೆಲ್ಲರೂ ನಮ್ಮ ತಾತ ತಿನ್ಬೇಕಾದ್ರೆ ಎದುರುಗಡೆ ಕೂತ್ಕೊಂಡು ನೋಡ್ಕೊಂಡು ಕೂತ್ಕೊಂತ ಇದ್ವಿ.
ಹ್ಮ್ ಓಕೆ.
ಪಾಪ ಅವರು ಕೊಟ್ಟಿರೋದ್ರಲ್ಲಿ ಅದನ್ನೇ ಎಲ್ಲಾರನ್ನೂ ಕರೆದ್ಬಿಟ್ಟು ಒಂದೊಂದು ಮೆತ್ಕೆ ಮಾಡಿ ಕೊಡ್ತಾ ಇದ್ರು.
ಹ್ಮ್ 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 ಓಕೆ.
ಅದನ್ನು ತಿನ್ಕೊಂಡು ನಾವು ಸ್ಕೂಲ್ಗೆ ಓಡೋಗ್ತಾ ಇದ್ವಿ. ಆ ಬಾಲ್ಯದ ಈ ದಿನ ಇನ್ನೂ ಒಂದು ಬಹಳ ಸ್ವಾರಸ್ಯಕರವಾದ ವಿಚಾರ ಅಂದ್ರೆ, ರೊಟ್ಟಿನೇ ನಾವು ಬೆಳಗ್ಗೆ ಮಧ್ಯಾಹ್ನಕ್ಕಾಗೋದು, ರಾತ್ರಿ ಮಾತ್ರ ನಮ್ಮ ತಾಯಿ ಬಂದು ಮುದ್ದೆ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನಾವು ಸಾಯಂಕಾಲ ಸ್ಕೂಲಿಂದ ಬಂದ್ರೆ ಹೊಟ್ಟೆ ಹಸಿವು, ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಎಲ್ಲ ಕಡೆ ಹುಡುಕ್ತಾ ಇದ್ದೆ,
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಏನೂ ಸಿಗ್ತಾ ಇರ್ಲಿಲ್ಲ. ಎಲ್ಲೋ ಒಂದೊಂದ್ಸಲ ಅಪರೂಪಕ್ಕೆ ಬೆಣ್ಣೆ ಏನಾದ್ರೂ ಮೇಲ್ ನೇತಾಕಿದ್ರೆ ಅದನ್ನ ಒಂದ್ ಸ್ವಲ್ಪ ಕದ್ದು ತಿಂತಾ ಇದ್ದೆ.
ಹಾ ಹಾ ಹಾ. ಹ್ಮ್ ಹ್ಮ್
ಮತ್ತೆ ಪ್ರತಿದಿನ ನನಗೆ ಸ್ನ್ಯಾಕ್ಸು ಬೆಳಗ್ಗೆ ಹೊತ್ತು ನಮ್ಮ ತಾಯಿ ಮುದ್ದೆ ಮಾಡಿ ಅದನ್ನು ಕಟ್ಕೊಂಡು ಹೋಗೋದು.
ಓಕೆ.
ಅದ್ರದ್ದು ಈ ಮಡಕೆನಲ್ಲಿ ರಾಗಿ ಮುದ್ದೆ ಮಾಡಿದ್ದು ಉಳಿದಿರ್ತದಲ್ಲ, ಅದನ್ನ ಸಿಕ್ಕು ಅಂತ ಅಂತಿದ್ವಿ ನಾವು.
ಹಾ ಹಾ ಸೀಕು ಅಂತ ಕರೀತಾರೆ ಅದು ಆಕ್ಚುಲಿ. ಹ್ಮ್
ಅದನ್ನ ಕೆರ್ಕೊಂಡು ತಿಂತಾ ಇದ್ವಿ.
ಹ್ಮ್ ಹ್ಮ್
ಅದು ಅಷ್ಟು ಗರಿ ಗರಿಯಾಗಿ ಅಷ್ಟು ಚೆನ್ನಾಗಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು evening snacks
okay okay.
ಬಾಲ್ಯದಲ್ಲಿ.
ಸೊ ಇಷ್ಟು ಒಂದು ಕಷ್ಟದ ಪರಿಸ್ಥಿತಿ ಮನೆತನದಲ್ಲಿ ಬಡತನ, ಇದ್ರ ಮಧ್ಯದಲ್ಲಿ ನಿಮ್ಮ ವಿದ್ಯಾಭ್ಯಾಸ ಯಾವ ತರ ನಡೀತಾ ಇತ್ತು ಸರ್?
ವಿದ್ಯಾಭ್ಯಾಸ ನಾನು ಮೂರನೇ ತರಗತಿಗೆ ಬರೋ ತನಕ ಶಾಲೆಗೆ ಹೋಗ್ಲೇ ಇಲ್ಲ.
ಹ್ಮ್ ಹ್ಮ್ ಓ, ಆ ತರ ಇತ್ತ.
ಅಂದ್ರೆ ಹೋಗ್ತೀನಿ ಅಂತ ಹೇಳಿ ಪಾಪ ಎಲ್ಲರೂ ನಮ್ಮ ಅಣ್ಣಂದ್ರು ಎಲ್ಲ ಬೆಳಿಗ್ಗೆ ತೋಟಕ್ಕೆ ಹೋಗ್ಬೇಕು, ಗದ್ದೆ ಕೆಲಸ ಮಾಡಬೇಕು, ದನ ಕರು ನೋಡ್ಬೇಕು, ನಂತರ ಅವ್ರು ಸ್ಕೂಲ್ಗೆ ಹೋಗೋರು, ಇದಕ್ಕೆ ಹೋಗೋರು.
ಹ್ಮ್ ಓಕೆ. ಹ್ಮ್
ನಾನು ನನ್ನ ತಮ್ಮ ಇನ್ನೂ ಚಿಕ್ಕವನಿದ್ದ, ನನಗೆ ಒಂದು ಎರಡು ಮೂರು ಜನ ಬೇರೆ ಸ್ನೇಹಿತರಿದ್ರು.
ಓಕೆ.
ನಾನು ಬೆಳಗ್ಗೆ ತಿಂಡಿ ತಿಂದು ರೊಟ್ಟಿ ಸ್ಕೂಲ್ ಬ್ಯಾಗಲ್ಲಿ ಇಟ್ಕೊಂಡು ಬ್ಯಾಗ್ ತಗೊಂಡು ಹೋಗ್ತಾ ಇದ್ದೆ.
ಹ್ಮ್ ಓಕೆ.
ಸ್ಕೂಲ್ಗೆ ಹೋಗ್ತಾ ಇದ್ದೆ ಬೆಳಗ್ಗೆ.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಹತ್ರ ಹೋಗಿ ಆಟ ಆಡ್ಬಿಟ್ಟು ಬೆಲ್ ಹೊಡೆದ ಮೇಲೆ ಅಲ್ಲೇ ಪಕ್ಕದಲ್ಲಿ ಒಂದು ಕೆರೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಕೆರೆ ಅಂಗಳದಲ್ಲಿ ಸಣ್ಣ ಸಣ್ಣ ಮರಗಳಿದ್ವು.
ಹ್ಮ್ ಹ್ಮ್ ಹ್ಮ್
ಮೂರ್ನಾಲ್ಕು ಜನ ನನ್ನ ಸ್ನೇಹಿತರಿದ್ರು, ಅವರು ಬರೋರು ಚಕ್ಕರ್ ಹೊಡೆದು.
ಓಕೆ.
ಅಲ್ಲಿ ಹೋಗಿ ಮರ್ಕೋತಿ ಆಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಮತ್ತೆ ಬೆಲ್ ಹೊಡೆಯೋ ಟೈಮ್ ಕರೆಕ್ಟ್ ಆಗಿ ಸ್ಕೂಲ್ ಹತ್ರ ಬಂದು ಸ್ಕೂಲ್ಗೆ ಹೋಗಿದ್ದೆ ಅಂತ ಹೇಳಿ ಬರ್ತಾ ಇದ್ದೆ.
ಓ, ಈ ತರ ಮೇಂಟೈನ್ ಮಾಡ್ತಾ ಇದ್ರಿ.
ಹಾ, ಆವಾಗ ನಮ್ ತಂದೆ ಟೀಚರು, ನಮ್ ಚಿಕ್ಕಪ್ಪ ಅವಾಗಲೇ ಈ ಊರಲ್ಲಿ ನ್ಯಾಯ ಗೀಯ ಎಲ್ಲ ಆದ್ರೆ ಇವರು ಯಜಮಾನರು.
ಹ್ಮ್ Okay okay.
So ಹಂಗಾಗಿ ಅವ್ರಿಗೆ ಏನು ಅಷ್ಟೊಂದು ಇನ್ಫಾರ್ಮೇಶನ್ ಬರ್ತಿರ್ಲಿಲ್ಲ.
ಹ್ಮ್ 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 ಓಕೆ.
ನಾನು ಸ್ಕೂಲಿಗೆ ಚಕ್ಕರ್ ಹೊಡೆದಿದ್ದೀನಿ. ಆ ಸ್ಕೂಲ್ಗೆ ಹೋಗ್ಬೇಕು, ಕಲಿಬೇಕು ಅನ್ನೋ ಆಸಕ್ತಿ ಏನಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆಟ ಆಡೋದು, ಈ ತರಲೆ ಮಾಡೋದೇ ಸ್ವಲ್ಪ ಜಾಸ್ತಿ ಇತ್ತು.
ಹ್ಮ್ ಓಕೆ.
ಬಟ್ ನಂತರ ದಿನಗಳಲ್ಲಿ ನಮ್ಮ ತಂದೆ ಟ್ರಾನ್ಸ್ಫರ್ ಆಯ್ತು ಇಲ್ಲಿ ಪಕ್ಕದ ಊರಿಗೆ.
ಹ್ಮ್ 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 ಓಕೆ.
ಆವಾಗ ನಮ್ಮ ತಂದೆ ಬಂದ ಮೇಲೆ ಎರಡನೇ ಕ್ಲಾಸು ಮೂರನೇ ಕ್ಲಾಸ್ನಲ್ಲಿ ಅವ್ರು ಕೇಳಕ್ ಪ್ರಾರಂಭ ಮಾಡಿದ್ರು, ಈ ಸ್ಕೂಲ್ ಇಲ್ಲಿ ಕರೆಕ್ಟಾಗಿ ಹೋಗಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್
ಪಕ್ಕದಲ್ಲಿ ಒಂದು ಕ್ಯಾತ್ನಳ್ಳಿ ಅಂತ ಊರಿತ್ತು, ಆ ಸ್ಕೂಲಲ್ಲಿ ನಮ್ಮ ತಂದೆ ಟೀಚರ್ ಆಗಿದ್ರು.
ಓಕೆ. ಹ್ಮ್ ಹ್ಮ್
ನನ್ನನ್ನು ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಹೋಗಕ್ಕೂ ತುಂಬಾ ಹಠ ಮಾಡ್ತಾ ಇದ್ದೆ, ದಿನ ಹತ್ಕೊಂಡು.
ಹ್ಮ್
ಅವಾಗ ಈಚಲದ ಒಂದು ಕಡ್ಡಿ ಬರೋದು, ಈಚಲ ಕಡ್ಡಿ ಕೈಯಲ್ಲಿ ಹಿಡ್ಕೊಂಡು ಈಚಲ ಕಡ್ಡಿನಲ್ಲಿ ಹೊಡೆದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಸೊ ನಾನು ಅಲ್ಲಿಗೆ ಹೋದ್ಮೇಲೆ, ನಮ್ಮ ತಂದೆ ಜೊತೆ ಹೋದ್ಮೇಲೆ ಕಂಪಲ್ಸರಿ ಸ್ಕೂಲ್ಗೆ ಅಟೆಂಡ್ ಮಾಡ್ಲೇಬೇಕಾಯ್ತಲ್ಲ, ಆವಾಗ ಸ್ವಲ್ಪ ಆ ಸ್ಕೂಲ್ ಕಡೆ ಆಸಕ್ತಿ ಬಂತು.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಅಣ್ಣ, ಚಿಕ್ಕಪ್ಪನ ಮಗ ಒಬ್ಬ ಇದ್ದ, ಅವನು ನನಗೆ ಆವಾಗ ಮೂರನೇ ಕ್ಲಾಸಲ್ಲಿ ನಾನು ಕಲ್ತಿದ್ದೆ.
ಹ್ಮ್ ಓಕೆ. ಸೊ ಈಗ ನೀವ್ ಹೇಳಿದ್ರಿ ಶಾಲೆ ಹೋಗ್ಬೇಕಾದ್ರೆ ತುಂಬಾ ಹಠ ಮಾಡಿ ಹೋಗ್ತಿದೆ ಅಂತ. ಸೊ ನಾವು ಕೇಳ್ಪಟ್ಟಂಗೆ ನಿಮ್ಮ ಒಂದು ಶಾಲಾ ದಿನಗಳಿಂದ ಕೂಡ ತುಂಬಾ ಮೆರಿಟ್ ಸ್ಟೂಡೆಂಟ್ ಆಗಿದ್ರಿ ಅಂತ ಕೂಡ ಕೇಳ್ಪಟ್ಟೆ ಸರ್.
ಆ ಮೂರನೇ ಕ್ಲಾಸಿಗೆ ನಾನು ಹೋದ ಮೇಲೆ ಆಮೇಲೆ I become very studious.
ಹ್ಮ್ ಹ್ಮ್ Okay okay.
ತುಂಬ ಬ್ರೈಟ್ ಆಗಿದ್ದೆ, ಶಾಲೆಯಲ್ಲಿ ತುಂಬ ಚೆನ್ನಾಗಿ ಓದ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಟೀಚರ್ಸು ಎಲ್ಲರೂ ಇಷ್ಟಪಡೋರು.
ಓಕೆ.
ಮತ್ತೆ ಅಲ್ಲೊಬ್ರು ಕಲ್ಯಾಣಮ್ಮ ಅಂತ ಒಬ್ರು ಟೀಚರ್ ಇದ್ರು, ಅವ್ರ ಮನೆಗೆ ಹಾಲು ತಗೊಂಡೋಗಿ ಕೊಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅವರು ಅಲ್ಲಿ ಪಾಠ ಹೇಳ್ಕೊಡ್ತಾ ಇದ್ರು.
ಓಕೆ.
ಆ, ಮತ್ತೆ ಊರಲ್ಲಿ ಆ, ಇನ್ನೂ ಒಂದು ಒಬ್ರು ಇಬ್ರು ಬ್ರಾಹ್ಮಣರು ಹುಡುಗರಿದ್ರು ನನ್ನ ಸ್ನೇಹಿತರು.
ಹ್ಮ್ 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 ಹ್ಮ್
ಅವ್ರ ಜೊತೆಗೆ ನಾನು ಹೋಗ್ತಾ ಇದ್ದೆ.
ಓಕೆ.
ಅಂದ್ರೆ ಬ್ರಾಹ್ಮಣರ ಕೇರಿನೇ ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಬ್ರಾಹ್ಮಣರ ಕೇರಿ ಹುಡುಗರು ಇತರೆ ಕೇರಿ ಹುಡುಗರ ಜೊತೆಗೆ ಏನು ಒಂದು ಒಡನಾಟ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ಮೋಸ್ಟ್ಲಿ ನಾನು ಆ, ಶಾಲೆನಲ್ಲಿ ಬ್ರೈಟ್ ಆಗಿದ್ದಿದ್ರಿಂದ ನನ್ನ ಕ್ಲಾಸ್ಮೇಟ್ಸು ಇನ್ನೊಂದಿಬ್ರು ಬ್ರಾಹ್ಮಣರು ಹುಡುಗರು ಇದ್ದಿದ್ರಿಂದ ಅವರು ಇಲ್ಲಿ ಜೊತೆಗೆ ಬೆರೀಲಿಕ್ಕೆ ಅವ್ರ ತಂದೆ ತಾಯಿಯಂದ್ರು ಅವಕಾಶ ಮಾಡಿಕೊಟ್ಟಿದ್ರು.
ಅವಕಾಶ ಮಾಡ್ಕೊಡ್ತಾ ಇದ್ರು. ಓಕೆ.
ಹಾಗಾಗಿ ಅವನು ಚೆನ್ನಾಗಿ ಓದ್ತಾನೆ, ಅವನ ಜೊತೆ ಇದ್ರೆ ಏನ್ ತೊಂದರೆ ಇಲ್ಲ ಅಂತೇಳಿ ಅವರು ನನ್ನ ಜೊತೆ ಬೆರೀಲಿಕ್ಕೆ ಬಿಡೋರು.
ಹ್ಮ್ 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 ಹ್ಮ್
ನಾನು ಅವ್ರ ಮನೆಗೆ ಹೋಗಿ ಓದ್ಕೊಂತ ಇದ್ವಿ.
ಓಕೆ.
ಹಾಗಾಗಿ ನನಗೆ ಸ್ವಲ್ಪ ನಂದು ಸ್ವಲ್ಪ ಸ್ಟಡೀಸಲ್ಲಿ ಚೆನ್ನಾಗಿದ್ದಿದ್ರಿಂದ ಮನೆಯಲ್ಲಿ ನಮ್ಮ ಅಣ್ಣಂದ್ರು, ನಾವು ಐದು ಜನ ಆರು ಜನ ಮಕ್ಕಳು, ಅವರು ದೊಡ್ಡವರು ಎಲ್ಲರೂ school, high school, S L C, P U ಇದು ನಮ್ಮಣ್ಣ ದೊಡ್ಡಣ್ಣ ಅಷ್ಟೊತ್ತಿಗಾಗಲೇ ಇದಕ್ಕೆ ಸೇರ್ಕೊಂಡ್ರು ಡಿಪ್ಲೊಮಾಗೆ, ಇನ್ನೊಬ್ಬರು I T I ಸೇರ್ಕೊಂಡಿದ್ರು.
ಹ್ಮ್ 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 ಓಕೆ.
ಆ ಇನ್ನು ಉಳಿದಿದ್ದು ಇನ್ನಿಬ್ರು ಇದ್ರು.
ಹ್ಮ್ ಹ್ಮ್
ಅವರು ಎಲ್ಲರೂ ಬೆಳಿಗ್ಗೆ ಎದ್ದು ಕಂಪಲ್ಸರಿ ಈ ದನ ಕರುಗಳದು ಎಲ್ಲಾನು ಕ್ಲೀನ್ ಮಾಡಿ ಸಗಣಿ ಎತ್ತಿ ಮಾಡಿ ಆಮೇಲೆ ಹೋಗಿ ಹೂ- ಹೂ- ಹೂವೆಲ್ಲ ತಗೊಂಡು ಸೌದೆ ತಗೊಂಡು ಬರೋರು.
ಹ್ಮ್ ಸಗಣಿ ಎತ್ತದು. ಹ್ಮ್ ಹ್ಮ್ ಹೂ ಹೊಲರಂಗದಲ್ಲಿ ಹುಲ್ ತರ ಅಂತಾರೆ. ಹ್ಮ್ ಓಕೆ.
ನಾನು ದಿನ ಜಗಳ ಆಗ್ತಾ ಇತ್ತು, ನಾವು ಮಾತ್ರ ಕಳಿಸ್ತೀರಾ, ಅವನು ಬರಲ್ಲ, ಅವನು ಅವನನ್ನು ಕಳಿಸು ಮತ್ತೆ ಬರ್ಕ್ ಹೋಗ್ತೀನಿ ಅನ್ನೋದು.
ಹ್ಮ್ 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 ಓಕೆ.
ನಾನು ಹಂಗೋ ಹಿಂಗೋ ಅಷ್ಟು ದೂರ ಹೋಗಿ ಆದ್ರೂ ತಪ್ಪಿಸ್ಕೊಂಡು ಓಡ್ ಬಂದ್ಬಿಡ್ತಿದ್ದೆ.
ಹ್ಮ್ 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 ಓಕೆ ಓಕೆ.
ಬೆಳಗ್ಗೆ ಹೊತ್ತೇನು ಇದಕ್ಕೆ ಹೋಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಆವಾಗ ಹೋಗ್ಲಿ ಸ್ಕೂಲ್ಗೆ ಹೋಗಿಲ್ಲ, ಕೂತ್ಕೊಂಡು ಓದ್ಕೊಂಡಾರ ಓದ್ಕೋ ಅಂತ ಹೇಳಿ ತಿಂಡಿ ಕೊಡ್ತಿರ್ಲಿಲ್ಲ.
ಹ್ಮ್ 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 ಓ, ಆತರ.
ಆವಾಗ ಸುಮ್ಮನೆ ಅವ್ರು ತೋರ್ಸಕ್ಕೋಸ್ಕರ ಪುಸ್ತಕ ಹಿಡ್ಕೊಂಡು ಓದ್ತಾ ಇದ್ದೆ.
ಹ್ಮ್ ಹ್ಮ್ ಎಸ್ಕೇಪ್ ಅಲ್ಲಿಂದ.
ತಿಂಡಿ ಕೊಟ್ಟ ಕೂಡಲೇ ಸ್ಕೂಲ್ಗೆ ಸ್ಕೂಲ್ಗೆ ಹೋಗ್ತಾ ಇದ್ದೆ.
Okay
But after third standard I became very studious.
Okay.
ಅವಾಗಿಂದ ಮತ್ತೆ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲೇ ನಮ್ಮ ನಮ್ಮೂರು ಸ್ಕೂಲಲ್ಲೇ ಹೋದೆ.
ಹ್ಮ್ ಹ್ಮ್ ಓಕೆ.
ಸೆವೆಂತ್ ಸ್ಟ್ಯಾಂಡರ್ಡ್ಲ್ಲಿ ನಾನು ಜಿಲ್ಲೆಗೆ ಮೆರಿಟ್ ಫಸ್ಟ್ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಶಾಲೆ ಮುಖ್ಯೋಪಾಧ್ಯಾಯರು ಮತ್ತೆ ಉಳಿದಿದ್ದ ಟೀಚರ್ಸು ನಮ್ಮ ತಂದೆ ಹತ್ರ ಬಂದು, ಮಾಸ್ಟ್ರೇ ಅವ್ನು ಚೆನ್ನಾಗಿ ಓದ್ತಾನೆ, ಇಲ್ಲಿ ವಾತಾವರಣಕ್ಕಿನ್ನ ಯಾವುದಾದ್ರೂ ಒಂದು ಒಳ್ಳೆ ಸ್ಕೂಲಿಗೆ ಸೇರಿಸಿದ್ರೆ ಅವ್ನಿಗೆ ಒಳ್ಳೆ ಭವಿಷ್ಯ ಇರುತ್ತೆ ನೋಡಿ ಅಂತ ಬಂದು ಹೇಳಿದ್ರು.
ಹ್ಮ್ ಓಕೆ ಹ್ಮ್ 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 ಓಕೆ
ಜೊತೆಗೆ ನಾನು ಅಲ್ಲಿ ಕಂಟಿನ್ಯೂ ಮಾಡಿದರೆ ನನಗೆ ಮೆರಿಟ್ ಸ್ಕಾಲರ್ಶಿಪ್ಪು ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೆರಿಟ್ ಸ್ಕಾಲರ್ಶಿಪ್ ಬಂತು, ಏಳನೇ ಕ್ಲಾಸಲ್ಲಿ ನಾನು ಫಸ್ಟ್ ಬಂದಿದ್ದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಆ ಮೆರಿಟ್ ಸ್ಕಾಲರ್ಶಿಪ್ ಆವತ್ತು ಸೆವೆಂಟಿ ತ್ರೀನಲ್ಲಿ
ಹ್ಮ್
ಒಂದು ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ರು.
ಹ್ಮ್ ಓಕೆ
ಸೊ ಹಂಗಾಗಿ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಅರ್ಧ ಮಾಡಿಬಿಟ್ಟಿದ್ದೆ ಊರಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ವರ್ಷ ಇಲ್ಲೇ ಮುಗಿಸ್ಬಿಡ್ಲಿ ಅಂತ ಹೇಳಿದ್ರು. ಎಲ್ಲ ಕನ್ನಡ ಮೀಡಿಯಮ್ಮೇ.
ಓಕೆ ಹ್ಮ್ ಹ್ಮ್ ಹ್ಮ್
ನಾವು English A B C D ಕಲ್ತಿದ್ದು ಐದನೇ ತರಗತಿಗೆ ಹೋದಾಗ.
ಹ್ಮ್ ಓಕೆ
ನಾನು ಇಂಗ್ಲೀಷು ಮಾತಾಡೋದನ್ನ ಕಲ್ತಿದ್ದು ಎಂ ಬಿ ಬಿ ಎಸ್ ಸೇರ್ಕೊಂಡು.
ಹ್ಮ್ ಸೊ ಅಲ್ಲಿವರೆಗೂ ಇಂಗ್ಲಿಷ್ ಅನ್ನೋದು ಹತ್ರ ಇರಲಿಲ್ಲ.
ಇಂಗ್ಲೀಷ್ ನನಗೆ ಬರ್ತಾ ಇರಲಿಲ್ಲ. M B B S ಸೇರ್ಕೊಂಡಾಗ compulsory ವಿಧಿ ಇಲ್ದನೆ ಎಲ್ಲ ಇಂಗ್ಲೀಷ್ ಮೀಡಿಯಮ್ಮೇ ಆಯಿತು.
okay ಹ್ಮ್ ಹ್ಮ್ ಹೌದು ಹ್ಮ್
P U C English medium ಮಾಡಿದ್ದೆ, ಆದರೂ
ಹ್ಮ್ but out and out English ಇದಾಗುತ್ತೆ M B B S ಅಲ್ಲಿ.
English ನಮಗೆ ಅಷ್ಟೊಂದು ಚೆನ್ನಾಗಿ ಬರ್ತಿರ್ಲಿಲ್ಲ.
ಓಕೆ
ಇವು ಎಂ ಬಿ ಬಿ ಎಸ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಇಂಗ್ಲೀಷ್ ಮಾತಾಡೋದನ್ನು ಕಲ್ತ್ಕೊಂಡೆ.
ಓಕೆ ಸರ್, ನಂತರ ನಾನು ಮುಖ್ಯವಾದ ವಿಚಾರಕ್ಕೆ ಬರ್ತೀನಿ ಈಗ. ಅಂದ್ರೆ ನಿಮ್ಮ ಒಂದು ಶಾಲಾ ದಿನಗಳಲ್ಲಿ ನೀವು ಊರಲ್ಲಿ ಓದ್ತಿರ್ಬೇಕಾದ್ರೆ ನಿಮ್ಗೆ ಡಾಕ್ಟರ್ ಆಗ್ಬೇಕನ್ನೋ ಪರಿಕಲ್ಪನೆ ನಿಮ್ಗೆ ಇತ್ತು ಅನ್ನೋದು ಸೈಡ್ ಇಟ್ರೆ, ತಾಯಿಯವರ ಇನ್ಫ್ಲೂಯೆನ್ಸ್ ತುಂಬಾ ಇತ್ತು, ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಮಾಡಿಸ್ಬೇಕು ಅನ್ನೋಂಥದ್ದು ಕೇಳ್ಪಟ್ಟೆ ಸರ್ ಆ ವಿಚಾರದಲ್ಲಿ. ಸೊ ಏನ್ ಸರ್ ಅದು ರೀಸನ್?
ಏನಾಯ್ತು, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಇಂಜೆಕ್ಷನ್ಗಳು ಅಂದ್ರೆ ಭಯ, ಹತ್ರಕ್ಕೂ ಹೋಗ್ತಾ ಇರಲಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ನನಗೆ ತಲೆನಲ್ಲಿ ಒಂದು ಗಾಡಿ ತಲೆ ಮೇಲೆ ಬಿದ್ದು ಒಂದು ದೊಡ್ಡ ಗಾಯ ಆಯಿತು.
ಹಾ ಹಾ ಓಕೆ ಓಕೆ
ಆವತ್ತೂ ಕೂಡ ನಾನು ಹಾಸ್ಪಿಟ್ಲ್ಗೆ ಎಷ್ಟು ಹೇಳಿದ್ರು ಹೊಡೆದ್ರು ನಾನು ಹಾಸ್ಪಿಟ್ಲ್ಗೆ ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ತಾಯಿ ಆವಾಗ ಸಿಬ್ಜಾಲ್ ಅಂತ ಮಾತ್ರೆ ಬರೋದು, ಒಂದು ಬಿಳಿ ಮಾತ್ರೆ, ಅದನ್ನ ಪುಡಿ ಮಾಡಿ ಅದ ಆ ಹಳ್ಳಕ್ಕೆ ಹಾಕಿ ಆಮೇಲೆ ವೀಳ್ಯದೆಲೆ ಇಟ್ಟುಬಿಟ್ಟು ಅದನ್ನ ಕಟ್ತಾ ಇದ್ರು.
ಓಕೆ ಓಕೆ ಹ್ಮ್ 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 ಓಕೆ
ಸೊ ಆ ಸಮಯದಲ್ಲಿ ಒಂದ್ ಸಾರಿ ನಾನು ಹಾಸ್ಪಿಟ್ಲ್ಗೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಗ ಹೋದಾಗ ನಾನು I think ಅವಾಗ ಆರು ಐದು ಆರನೇ ಕ್ಲಾಸ್ನಲ್ಲಿ ಇದ್ದೆ ಅವಾಗ ಗಾಯ ಆದಾಗ.
ಹ್ಮ್ ಓಕೆ ಹ್ಮ್ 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 ಹಾಸ್ಪಿಟ್ಲ್ಗೆ ಹೋಗಿದ್ದು.
ಅದೇ ಫಸ್ಟ್ ಟೈಮ್ ನಾನು ಹಾಸ್ಪಿಟ್ಲ್ಗೆ ಹೋಗಿದ್ದು.
ಹ್ಮ್
ಆವಾಗ ನಾವಲ್ಲಿ ಕಾಯಬೇಕಾದ್ರೆ ಕ್ವಾರ್ಟರ್ಸ್ ಇಂದ ಒಬ್ರು ಗೋಪಿನಾಥ್ ಅಂತ ಡಾಕ್ಟರ್ ಇದ್ರು.
ಹ್ಮ್ ಹ್ಮ್ ಎಸ್
ಅವರು ಏಪ್ರಾನ್ ಹಾಕೊಂಡೇ ಮನೆಯಿಂದ ಹಾಸ್ಪಿಟ್ಲ್ ನಡ್ಕೊಂಡು ಬರೋರು, ಕೈಯಲ್ಲಿ ಒಂದು ಟಾರ್ಚು ಸೂಟ್ ಕೇಸು ಇಟ್ಕೊಂಡು ಬರ್ತಾ ಇದ್ರು.
ಹ್ಮ್ ಹ್ಮ್ ಓಕೆ
ನಾವು ಹೋಗ್ತಾ ಬರ್ತಾ ನೋಡ್ತಾ ಇದ್ವಿ, ನಾವು ದೂರಕ್ಕೆ ಸರಿದು ಬಿಡ್ತಿದ್ವಿ.
ಹ್ಮ್
ನಮ್ಮ ತಾಯಿ ಆವತ್ತು ನೋಡು ಡಾಕ್ಟ್ರು ಬರ್ತಾವ್ರೆ, ನೀನುವೇ ಚೆನ್ನಾಗಿ ಓದಿದ್ರೆ ಅವ್ರಂಗೆ ಡಾಕ್ಟರ್ ಆಗ್ಬೋದು ಅಂತ ಆವತ್ತು ಹಾಸ್ಪಿಟ್ಲಿಗೆ ಹೋದಾಗ ಹೇಳಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ಅವ್ರ ಮನಸ್ಸಲ್ಲಿ ಇತ್ತು ಚೆನ್ನಾಗಿ ಓದಿದ್ರೆ ಡಾಕ್ಟರ್ ಮಾಡಬೇಕು ಅನ್ನೋದು ಇತ್ತು.
ಹ್ಮ್ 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 ಹ್ಮ್
ಆದ್ರೆ ನನಗೆ ಯಾವತ್ತೂ ನಾನು ಡಾಕ್ಟರ್ ಆಗ್ತೀನಿ ಅಥವಾ ಇಂಜಿನಿಯರ್ ಆಗ್ತೀನಿ, ಏನಾಗ್ತೀನಿ ಅನ್ನೋ ಕಲ್ಪನೆ ಏನೂ ಇರಲಿಲ್ಲ.
ಒಂದು ಆಂಬಿಷನ್ ಅನ್ನೋದೇ ಇಟ್ಕೊಂಡಿರ್ಲಿಲ್ಲ. ಓಕೆ.
ಏನಾಗ್ತೀನಿ ಅನ್ನೋ ಕಲ್ಪನೆ ಏನಿರ್ಲಿಲ್ಲ.
ಹ್ಮ್ ಹ್ಮ್
ನಾನಾಯ್ತು, ನನ್ನ ಆಟಗಳಾಯ್ತು, ಮತ್ತೆ ಓದಿದ್ರು ಮಾತ್ರ ಆಮೇಲೆ ಸೀರಿಯಸ್ ಆಗಿ ಓದ್ತಾ ಇದ್ದೆ.
ಹ್ಮ್ ಓಕೆ.
ಶಾಲೆನಲ್ಲಿ ಈ ಚರ್ಚಾ ಸ್ಪರ್ಧೆಗಳಿಗೂ ಭಾಗವಹಿಸ್ತಾ ಇದ್ದೆ.
ಹ್ಮ್ ಹ್ಮ್
ಮತ್ತೆ ಈ ಹಾಡು ಬರೋಕ್ಕೆ ಹೇಳಕ್ ಬರ್ದಿದ್ರು ಹಾಡ್ಗೂ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಮತ್ ನನಗೆ ಪ್ರೈಸ್ ಕೊಡ್ಲಿಲ್ಲ ಅಂತ ಜಗಳನೂ ಮಾಡಿದ್ದೆ ಮಾಸ್ಟರ್ ಹತ್ರ.
ಓಕೆ. ಹಾ
ಆ ಥರ ಆಟಿಟ್ಯೂಡ್ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದರಲ್ಲೂ ನಾನು ಮುಂದು ಮುಂದಿರಬೇಕು ಅನ್ನೋದು ಆ ಇದು ಇತ್ತು.
ಎಲ್ಲಾದ್ರಲ್ಲೂ ಪಾರ್ಟಿಸಿಪೇಷನ್ ಮಾಡ್ತಿದ್ರಿ ಆಗ. ಹ್ಮ್
ಆನಂತರ ಈ ವೈದ್ಯ ಆಗ್ಬೇಕು ಅನ್ನೋ ಕನಸು ನನ್ಗೇನು ಅವಾಗಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ನಮ್ಮ ತಾಯಿ ಆ ಡಾಕ್ಟ್ರನ್ನ ತೋರಿಸ್ಬಿಟ್ಟು, ನೀನು ಚೆನ್ನಾಗಿ ಓದಿದ್ರೆ ಅವ್ರಂಗ ಆಗ್ಬೋದು, ಚೆನ್ನಾಗಿ ಓದು ಅಂತೇಳಿ ನನಗೆ ಹುರಿದುಂಬಿಸ್ತಾ ಇದ್ರು.
ಹ್ಮ್ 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 ಓಕೆ. ಸೊ ನಿಮ್ ಮತ್ತೆ ಒಂದು ನೈನ್ತ್ ಸ್ಟ್ಯಾಂಡರ್ಡ್ಗೆ ನೀವು ಮತ್ತೆ ಕನಕಪುರ ಒಂದು ಮಠಕ್ಕೆ ಕೂಡ ಓದಕ್ ಹೋಗ್ತೀರಿ. ಸೊ ಅದು ಮಠಕ್ಕೆ ಹೋದ್ರೆ ಮತ್ತೆ ರಿಟರ್ನ್ ಯಾಕೆ ಕಮ್ ಬ್ಯಾಕ್ ಮತ್ತೆ ಹಾಸನಕ್ಕೆ ಬರ್ತೀರಿ ಅಂತ?
ಅದ ಇಲ್ಲ, ಇದು ನನಗೆ ಅವಾಗೆ ಹೇಳ್ದಾಗೆ ಮೆರಿಟ್ ಸ್ಕಾಲರ್ಶಿಪ್ ಒಂದ್ ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ರು.
ಹ್ಮ್ ಓಕೆ.
ಅದು ಒಂದು ಆ ಗರಿಮೆ ಅಲ್ವಾ, ಮೆರಿಟ್ ಸ್ಕಾಲರ್ಶಿಪ್. ಮೆರಿಟ್ ಸ್ಕಾಲರ್ಶಿಪ್ ಬಂದವರು ಇಂಥ ಸ್ಕೂಲ್ಗಳಲ್ಲಿ, ಕೆಲವು ಸ್ಕೂಲ್ಗಳಲ್ಲಿ ಮಾತ್ರ ರೆಕಗ್ನೈಸ್ಡ್ ಇತ್ತು.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನಮ್ಮ ಅಕ್ಕ ಭಾವ ಚನ್ನಪಟ್ಟಣದಲ್ಲಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಕನಕಪುರದ್ದು ಈ ದೇಗುಲ ಮಠ ಅಂತ ಒಂದಿದೆ.
ಓಕೆ.
ಆ ದೇಗುಲ ಮಠದ ಶಾಲೆ ಮೆರಿಟ್ ಸ್ಕಾಲರ್ಶಿಪ್ ರೆಕಗ್ನೈಸ್ಡ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನಮ್ಮ ಭಾವ ಅಲ್ಲಿ ಮೆರಿಟ್ ಸ್ಕಾಲರ್ಶಿಪ್ ಕೊಡೋದ್ರಿಂದ ಕರ್ಕೊಂಡು ಬಂದು ಅಲ್ಲಿಗೆ ಸೇರಿಸಿದ್ರು.
ಹ್ಮ್
ಮಠಕ್ಕೆ ಸೇರ್ಕೊಂಡೆ.
ಓಕೆ.
ಮಠಕ್ಕೆ ಸೇರ್ಕೊಂಡೆ. ಅಲ್ಲಿ ಆ, ಊಟ ನನಗೆ ಸರಿ ಹೋಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಎರಡು ಊಟ, ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ಒಂದ್ ಒಂಬತ್ತು ಗಂಟೆಗೆ ಮುದ್ದೆ, ಮತ್ತೆ ರಾತ್ರಿನೂ ಮುದ್ದೆ.
ಹ್ಮ್ ಓಕೆ.
ಅನ್ನ ಸ್ವಲ್ಪ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಮತ್ತೆ ಸಾರು ಕ್ವಾಲಿಟಿ ಆ ಮುದ್ದೆಗೆ ಅದು ಸರಿ ಹೋಗ್ತಾ ಇರ್ಲಿಲ್ಲ.
ಅಡ್ಜಸ್ಟ್ಮೆಂಟ್ ಇರ್ತಾರೆ. ಹ್ಮ್
ಅಲ್ಲಿ ಎರಡು ಪಂಕ್ತಿ ಇತ್ತು, ಒಳಗಡೆ ಒಂದು ಪಂಕ್ತಿ ಮಾಡೋರು. ನಮ್ಗೆಲ್ಲ ಈ ಕಾರಿಡಾರ್ ಇದೆಯಲ್ಲ ಅಲ್ಲಿ ಕೂರಿಸ್ಬಿಟ್ಟು ಊಟ ಹಾಕ್ತಿದ್ರು.
ಹ್ಮ್ ಓಕೆ ಹ್ಮ್ ಹ್ಮ್
ನನಗೆ ಆ ಊಟ ಅಡ್ಜಸ್ಟ್ ಆಗದಿದ್ರಿಂದ ಅಲ್ಲಿ ಬಿಡಬೇಕಾಯ್ತು.
ಹ್ಮ್ ಹ್ಮ್
ಆದ್ರೆ ಬಿಡಬೇಕು ಅಂತ ಅಂದ್ರೆ ಒಂಬತ್ತನೇ ಕ್ಲಾಸ್ಗೆ ಹೋಗಿದ್ದೀನಿ, ನೆಕ್ಸ್ಟ್ ಇರೋದು ಟೆಂತ್ ಸ್ಟ್ಯಾಂಡರ್ಡು.
ಹೌದು.
ಒಂದು ವರ್ಷ ಹೇಗಾದ್ರೂ ಮಾಡಿ ಮುಗಿಸ್ಬಿಟ್ರೆ ಅದು ಒಳ್ಳೆ ಸ್ಕೂಲು, ಆಮೇಲೆ ಪಿ ಯು ಸಿಗ್ ಬೇಕಾದ್ರೆ ಎಲ್ಲಾದ್ರೂ ನೋಡೋಣ, ಇದು ಒಂದು ವರ್ಷ ಮಾಡು ಅಂತೇಳಿ ಮನೆಯಲ್ಲಿ ಹಿಂಸೆ ಮಾಡಿದ್ರು.
ಹ್ಮ್ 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 ಹ್ಮ್
ಜೊತೆಗೆ ಅಲ್ಲಿ ಪ್ರಿನ್ಸಿಪಾಲು ನನಗೆ ಟಿ ಸಿ ನಾನು ಕೊಡೋದೇ ಇಲ್ಲ, ನೀನು ಸ್ಕೂಲಲ್ಲಿ ಸೆಕೆಂಡ್ ಇದೀಯಾ, ನಮ್ಗೆ ಒಳ್ಳೆ ರಿಸಲ್ಟ್ ಬರಬೇಕು, ಒಳ್ಳೆ ಡಿಸ್ಟಿಂಕ್ಷನ್ ಬರೋರೆಲ್ಲರೂ ಬೇಕು, ನೀನು ಇದೊಂದು ವರ್ಷ ಇಲ್ಲಿ ಮುಗಿಸ್ಬಿಡು, ಆಮೇಲೆ ಟಿ ಸಿ ಕೊಡ್ತೀವಿ ಅಂತೇಳಿ ಟಿ ಸಿ ಕೊಡಲ್ಲ ಅಂತ ಎಲ್ಲರೂ ವಿರೋಧ ಮಾಡಿದ್ರು ಕೂಡ ನಾನು ಬಹಳ ಹಠ ಮಾಡಿಕೊಂಡು, ನಮ್ಮ ತಾಯಿ ಒಬ್ರು ಮಾತ್ರ, ಎಷ್ಟೇ ಆಗ್ಲಿ ತಾಯಿ ಕರಳು ಊಟ ಸರಿ ಇಲ್ಲ ಅಂತ ಅಂದ್ರೆ ಇನ್ನೇನ್ ಮಾಡೋದು, ಅವರು ನೋಡಪ್ಪ ನಿನ್ನಿಷ್ಟ ಅಂತ ಹೇಳಿದ್ರು.
ಹ್ಮ್ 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 ಎಸ್ ಹ್ಮ್ ಹ್ಮ್
ಅಷ್ಟೊತ್ತಿಗಾಗ್ಲೇ ನಾನು ಒಬ್ನೇ ಮೂರನೇ ಕ್ಲಾಸಿಂದ ನಾನು ಒಬ್ಬನೇ ಇಂಡಿಪೆಂಡೆಂಟ್ ಆಗಿ ಬೇರೆ ಊರುಗಳಿಗೆ ಹೋಗೋದು, ನಮ್ಮ ಅಕ್ಕನ ಮನೆಗೆಲ್ಲ ಹೋಗೋದು, ನಾನೇ ಬಸ್ ಹತ್ಕೊಂಡು ಹೋಗಿ ಇಂಡಿಪೆಂಡೆಂಟ್ ಆಗಿ ಮೂರನೇ ಕ್ಲಾಸಿಂದನೇ ಓಡಾಡ್ತಾ ಇದ್ದೆ.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ಹಾಗಾಗಿ ನನ್ನಷ್ಟಕ್ಕೆ ನಾನು ನಮ್ಮ ತಾಯಿ ಹತ್ರ ದುಡ್ಡು ತಗೊಂಡು ಹೋಗಿ ಹಠ ಮಾಡಿ ಟಿ ಸಿ ತಗೊಂಡು ಬಂದ್ಬಿಟ್ಟೆ.
ಹ್ಮ್ ಓಕೆ
ನಮ್ಮಣ್ಣ ಒಬ್ಬ ಟಿ ಸಿ ಎಚ್ ಹಾಸನದಲ್ಲಿ ಓದ್ತಾ ಇದ್ದ.
ಹ್ಮ್ ಹ್ಮ್
ಆವಾಗ ಹಾಸನದಲ್ಲಿ ಫಸ್ಟ್ ಒಳ್ಳೆಯ ಸ್ಕೂಲು ಸೆಂಟ್ ಜೋಸೆಫ್ಸ್, ಅಲ್ಲೂ ಕೂಡ ಮೆರಿಟ್ ಸ್ಕಾಲರ್ಶಿಪ್ ಪ್ರಾವಿಷನ್ ಇತ್ತು.
ಓಕೆ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸೆಂಟ್ ಜೋಸೆಫ್ಸಿಗೆ ಸೇರ್ಕೊಂತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಹ್ಮ್ ಹ್ಮ್
ತಗೊಂಡು ತಗೊಂಡ್ ಬಂದ್ರೆ ಇವರು ಯಾರ ಮಾತು ಕೇಳಲಿಲ್ಲ ಅಂತೇಳಿ ನಮ್ಮ ಅಣ್ಣಂದ್ರು ನಮ್ಮ ತಂದೆ ಯಾರೂ ಸಪೋರ್ಟ್ ಮಾಡಲಿಲ್ಲ.
ಹ್ಮ್ ಓಕೆ
ನಾನು ಒಬ್ಬನೇ ಹಾಸನಕ್ಕೆ ಹೋದೆ, ಸ್ಕೂಲ್ಗೂ ನಾನು ಒಬ್ಬನೇ ಹೋದೆ. ಫಾದರ್ ಭೇಟಿ ಮಾಡಿದೆ. ಅವ್ರ ಪಾಪ ನೋಡಪ್ಪ, ಒಂದು ಸೀಟು ಈ ಹತ್ತನೇ ಕ್ಲಾಸು ಕನ್ನಡ ಮೀಡಿಯಮ್ಗೆ ಒಂದು ಸೀಟ್ ಇದೆ, ಯಾರೋ ಟಿ ಸಿ ತಗೊಂಡೋಗಿರೋದು, ನೀನು ಎಕ್ಸಾಮ್ ಪಾಸ್ ಮಾಡಿದ್ರೆ ಸಿಗುತ್ತೆ, ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ, ಎಂಟ್ರೆನ್ಸ್ ಎಕ್ಸಾಮು ನೋಡು.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಆಯಿತು, ಅಪ್ಲಿಕೇಶನ್ ಕೊಟ್ಬಿಟ್ಟು ಇಂಟರ್ವ್ಯೂ ಇದಕ್ಕೆ ಕರೆದ್ರು ಎಕ್ಸಾಮ್ಗೆ.
ಹ್ಮ್
ರಿಟರ್ನ್ ಎಕ್ಸಾಮಿನೇಷನಲ್ಲಿ ನಾನು ಪಾಸ್ ಆದೆ, ನಾನು ಒಬ್ಬಂದು ಸೀಟ್ ಸಿಕ್ತು.
ಓಕೆ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸೆಂಟ್ ಜೋಸೆಫ್ಸ್ ಕಾಲೇಜಿಗೆ ಸೇರಿಕೊಂಡೆ.
ಓಕೆ
ಅಲ್ಲಿ ನಮ್ಮ ಅಣ್ಣ ರೂಮ್ ಮಾಡಿಕೊಂಡು ಟಿ ಸಿ ಎಚ್ ಓದ್ತಾ ಇದ್ದ.
ಹ್ಮ್
ಅವನ ಜೊತೆ ರೂಮ್ನಲ್ಲಿ ನಾನು ಶೇರ್ ಮಾಡಿಕೊಂಡು ಅವನ ಜೊತೆ
ಓಕೆ ಮುಂದುವರೆದು.
ಆ ಎಸ್ ಎಸ್ ಎಲ್ ಸಿನ ಕಂಪ್ಲೀಟ್ ಮಾಡಿದೆ.